Chelur ಗ್ರಾಮ ಪಂಚಾಯಿತಿಯಿಂದ ಹದಿನೈದನೇ ಹಣಕಾಸು ಯೋಜನೆಯಡಿ ನಾರೆ ಮದ್ದೇಪಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿವಪುರ ಗ್ರಾಮದ ದಲಿತರ ಕೇರಿಯಲ್ಲಿ ಕೈಗೊಂಡಿರುವ ಸಿಸಿ ರಸ್ತೆ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು, ಬೀದಿಯ ಕೊನೆಯಲ್ಲಿರುವ ವೃದ್ಧ ದಂಪತಿ ಮನೆಯ ಮುಂದೆ ರಸ್ತೆ ಕಾಮಗಾರಿ ಪೂರ್ಣಗೊಳಿಸದೇ ಇರುವುದರಿಂದ ಕೊಳಚೆ ಹಾಗೂ ಮಳೆ ನೀರು ನಿಂತು ಅವ್ಯವಸ್ಥೆಯ ಆಗರವಾಗಿದೆ. ಇದರಿಂದ ವೃದ್ಧ ದಂಪತಿಗಳು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಪ್ರತಿನಿತ್ಯ ಶಾಪ ಹಾಕುವಂತಾಗಿದೆ. ಮನೆಯ ಮುಂದೆ ತ್ಯಾಜ್ಯ ನೀರು ನಿಂತು ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು, ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿ ಬದುಕುವಂತಾಗಿದೆ. ಸುಮಾರು ಮೂರು ತಿಂಗಳ ಹಿಂದೆ ಈ ಬೀದಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿ ಕೈಗೊಳ್ಳಲಾಗಿತ್ತು. ಆದರೆ ವೃದ್ಧ ದಂಪತಿಗಳಾದ ಮ್ಯಾಕಲ ನರಸಿಂಹಪ್ಪ, ನರಸಮ್ಮ ಅವರ ಮನೆಯ ಮುಂಭಾಗದವರೆಗೆ ರಸ್ತೆ ನಿರ್ಮಿಸಿ ಉಳಿದ ಕೆಲವೇ ಅಡಿಗಳ ಕಾಮಗಾರಿ ಪೂರ್ಣಗೊಳಿಸದೆ ಹಾಗೆಯೇ ಬಿಡಲಾಗಿದೆ. ಇದರ ಪರಿಣಾಮ ಇಡೀ ಬೀದಿಯ ಕೊಳಚೆ ನೀರು ಮತ್ತು ಮಳೆ ನೀರು ಈ ದಂಪತಿಗಳ ಮನೆಯ ಮುಂದೆ ನಿಂತು ಕೆರೆಯಂತಾಗಿದೆ. ಸಿಸಿ ರಸ್ತೆ ನಿರ್ಮಾಣದ ಮೊದಲ ಬೀದಿಯ ನೀರಿನ ಸಮರ್ಪಕದ ವಿಲೇವಾರಿಗೆ ಚರಂಡಿ ನಿರ್ಮಿಸಬೇಕಿತ್ತು. ಆದರೆ ಅಧಿಕಾರಿಗಳು ಯಾವುದೇ ಚರಂಡಿ ನಿರ್ಮಾಣ ಮಾಡದೆ ಕೇವಲ ಸಿಸಿ ರಸ್ತೆ ಕಾಮಗಾರಿ ಮಾಡಿ ಕೈ ತೊಳೆದುಕೊಂಡಿದ್ದಾರೆ. ಅವರ ಈ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ನೀರು ಮುಂದೆ ಹರಿಯದೆ ದಂಪತಿಗಳ ಮನೆಯ ಮುಂದೆಯೇ ನಿಲ್ಲುವಂತಾಗಿದೆ. ನಿಂತ ನೀರಿನಿಂದ ರಾತ್ರಿ ವೇಳೆ ಸೊಳ್ಳೆಗಳ ಕಾಟ ವಿಪರೀತವಾಗಿದ್ದು, ಇದರ ಪರಿಣಾಮ ವೃದ್ಧ ನರಸಿಂಹಪ್ಪ ಅವರಿಗೆ ಜ್ವರ ಬಂದು ಆಸ್ಪತ್ರೆಗೆ ದಾಖಲಾಗಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಈ ಕುರಿತು ಮಾತನಾಡಿರುವ ವೃದ್ಧ ದಂಪತಿಗಳು, ಇತ್ತೀಚೆಗೆ ಬೀದಿಯಲ್ಲಿ ಸಿಸಿ ರಸ್ತೆ ಮಾಡುವಾಗ ಕಾಮಗಾರಿ ಮಾಡಿಸುವ ಸದಸ್ಯರನ್ನು ಕೇಳಿದ್ದಕ್ಕೆ ಹದಿನೈದು ದಿನ ಕಾಲಾವಕಾಶ ಕೊಡಿ, ರಸ್ತೆ ಹಾಕಿಸಿಕೊಡುತ್ತೇವೆ ಎಂದು ಹೇಳಿದ್ದರು. ಆದರೆ ಮೂರು ತಿಂಗಳು ಕಳೆದರೂ ಯಾರೂ ಬಂದಿಲ್ಲ. ಇದರಿಂದ ಮನೆಯ ಮುಂದೆ ಮಳೆ ನೀರು ಮತ್ತು ಚರಂಡಿ ನೀರು ನಿಂತು ಸೊಳ್ಳೆಗಳ ಕಾಟ ಜಾಸ್ತಿಯಾಗಿದೆ. ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿ ಬದುಕುತ್ತಿದ್ದೇವೆ ಎಂದು ಕಣ್ಣೀರು ಹಾಕಿದರು.
ಅಂತ చేస్తామంటే వద్దు అది ఇవాళకి వేయలే స్వామి. మేమైతే ముసలోళ్ళు ఈ సీటీలు కలుపుకొని నీళ్లు రాత రాత బట్టి దెబ్బకి ఇల్లు జ్వరాలు వచ్చి ఇల్లు
జ్వరాలు వచ్చి ఆసుపత్రిలో నెల మించి ఆసుపత్రిలో ఉన్నాం.
ఆసుపత్రిలో ఉన్నాము. ఇల్లు కూడా ఇచ్చిపెట్టేసి ఉన్నాము. వాళ్ళు చేసిన పనికి అంత ప అంత పని చేసిన
ఆసుపత్రిలో నెల మించి ఆసుపత్రిలోనే ఉండేది. మానింకా అయ్యాలే స్వామి తాబ గలీజులో
ఈ తావ సీటీలు పోరు ఒకటి కాదు.
నాశనం కాక ఆడాడ చీటీలు గడిచేమని నెల అయింది ఆసుపత్రి చేరి. ఆ చీటీలు అన్నీ కావాల్సింటే చూపించమంటే చూపిస్తాం.
ఎన్ని ఎన్ని దినాలు మీరు రోడ్డు వేసేది? మళ్ళీ ఎన్ని దినాలు?
మూడు
ఎన్ని దినాలు మీరు పదహైదు దినాలకే వేస్తామని వాళ్ళు ఈ పొద్దుటికి లేదు.
మూడు నెలలు.
ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೂಡಲೇ ಇತ್ತ ಗಮನ ಹರಿಸಿ ಅರ್ಧಕ್ಕೆ ನಿಂತಿರುವ ಸಿಸಿ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಿ ನೀರು ಸರಾಗವಾಗಿ ಹರಿದು ಹೋಗಲು ಸೂಕ್ತ ಚರಂಡಿ ವ್ಯವಸ್ಥೆ ಕಲ್ಪಿಸಬೇಕು ಎಂದು ದಲಿತ ಕೇರಿಯ ನಿವಾಸಿಗಳು ಆಗ್ರಹಿಸಿದ್ದಾರೆ. ವರದಿ ಸುಬ್ಬು, Royals Kannada, ಭಾಗ್ಯನಗರ.